ನಮಸ್ಕಾರ ಎಲ್ಲರಿಗೂ. ನೋಡಿ,
I wish that I could cough out my emotions in a healthy manner
ಎಷ್ಟೊಂದು ಜಿಂಕೆಗಳಿದಾವೆ ಇಲ್ಲಿ.
and just become the right person actually matters.
ಇವು ನನ್ನಿಂದ ಸುಮಾರು ನೂರು ಮೀಟರ್ದ ಅಂತರದಲ್ಲಿ, ನೂರು ಮೀಟರ್ ಅಂತರದಲ್ಲಿ ತಮ್ಮ ಎಲ್ಲ ಹೆದರಿಕೆಗಳನ್ನು ಮರೆತು, ಅಂಜಿಕೆಗಳನ್ನು ಬಿಟ್ಟು,
And I to my little job.
ಹುಲಿ ಚಿರತೆ ತಮ್ಮ ಬೇಟೆಯಾಡುವ ಮೃಗಗಳ ಹೆದರಿಕೆಯನ್ನು ತೊರೆದು, ಮನುಜರ ಆತಂಕವಿಲ್ಲದೆ.
There's a
ಇಲ್ಲಿ ನಾವುಗಳು ಸುಮಾರು ಒಂದು ಎಂಟತ್ತು ಜನ ಇದ್ದೀವಿ. ಇಲ್ಲಿ
as the tide
ಪ್ರತಿದಿನ ಬರ್ತವೆ, ನಮ್ಮನ್ನು ನೋಡ್ತವೆ, ನೋಡಿ ನಿಲ್ಲದೆ ಓಡ್ತವೆ.
is a
ಇದು ಬೆಳಗಿನ ಮುಂಜಾನೆಯ ಸಮಯದಲ್ಲಿ ಅವಕ್ಕೆ ಆತಂಕ ಕಡಿಮೆ ಅನ್ಬೋದು. ಅಂದರೆ ಜನಗಳ ಇಲ್ಲಿ ಓಡಾಟ, ಸದ್ದುಗದ್ದಲಗಳ ಹಾವಳಿ, ಪ್ರಾಣಿಗಳ ಭಯ ಇಲ್ಲದೆ ಎಷ್ಟೊಂದು ಸೊಗಸಾಗಿ ಮೇಯ್ತಾ ಇದ್ದಾವೆ ನೋಡಿ. ಈ ಕಡೆಗೆ ದೇಶಪಾಂಡೆಯವರ ಆರ್ ಸೇತಿ, ಕೆನರಾ ಬ್ಯಾಂಕ್ ದೇಶಪಾಂಡೆಯವರ ಆರ್ ಸೇತಿ ಇನ್ಸ್ಟಿಟ್ಯೂಟ್ ಮುಂದೆ ಇದೆಲ್ಲ ನಡೀತಾ ಇರೋ ದೃಶ್ಯಾವಳಿ ಎಷ್ಟೊಂದು ಚೆನ್ನಾಗಿದೆ. ಇಲ್ಲಿ ಸುತ್ತಮುತ್ತ ಸ್ವಲ್ಪ ಹುಲ್ಲುಗಾವಲು ಜಾಸ್ತಿ, ಮತ್ತು ಅವಕ್ಕೆ ಸ್ವಲ್ಪ ಬಯಲಂದರೆ ಸ್ವಲ್ಪ ಇಷ್ಟಪಡ್ತಾವೆ ಅನಿಸ್ತದೆ.
upside down, upside got no frown on my little face.
ನೋಡಿ, ಇಲ್ಲಿಂದ ಇದೇ ಕಟ್ಟಡ ಏನಿದೆ ನೋಡಿ,
Why am I so freaking cute sometimes? Yeah,
ಇದು ಆರ್ ಸೇತಿಯವರ
such drama queen, such drama
hostel. ಇದು ಇರ್ಕೊಳ್ಳೋಕ್ಕೆ ಯಾರು ತರಬೇತಿಗೋಸ್ಕರ ಬಂದಿರ್ತಾರೋ ಅವ್ರಿಗೆ ಇರ್ಕೊಳ್ಳೋಕ್ಕೆ ಮಾಡಿರೋ ಹಾಸ್ಟೆಲ್ ಇದು.
is this
hostel ಮುಂದ್ಗಡೆನೇ ಈ ಫರಿ ಇಷ್ಟೊಂದು ನೋಡಿ, ಅವು ಒಂದು ಸ್ವಲ್ಪ ಎಣಿಕೆ ಮಾಡಿ ಸುಮಾರು ಒಂದು ಮೂವತ್ತಕ್ಕಿಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ಅವಿವೆ.
you strong? 'Cause I'm tired
ಅವಕ್ಕೆ ನೋಡಿ ಸ್ವಲ್ಪ ಆತಂಕ ಉಂಟು ಅವಕ್ಕೆ, ಯಾರಾದರೂ ತಮ್ಮ ಮೇಲೆ ಯಾವಾಗೇನು
of feeling sad and depressed. I gotta move on.
ಸ್ವಲ್ಪ ಅಟ್ಯಾಕ್ ಆದರೂ ಮಾಡ್ಬೋದು. ಚಿರತೆ ಹುಲಿಗಳ ಭಯ ಅವಕ್ಕೆ. ಅಷ್ಟೊಂದು ಸಂಖ್ಯೆಯಲ್ಲಿದ್ದರೂ ಕೂಡ ಅವಕ್ಕೆ ಎದುರು ನಿಂತು ಹೋರಾಡೋ ಶಕ್ತಿ ದೇವರು ಪಾಲಿಸಲಿಲ್ಲ. ಭಯ ಅನ್ನೋದು ಮನುಷ್ಯನಿಗೆ ಹುಟ್ಟು, ನಾನು ನಾನು ಒಪ್ತೀನಿ.
ಆತ ಅವಕ್ಕೆ ಎದುರು ನಿಂತು ಹೋರಾಡೋ ಶಕ್ತಿ ಎಲ್ಲಿವರೆಗೂ ಇರಲ್ಲೋ ಅವುಗಳ ಮೇಲೆ ಸ್ವಲ್ಪ ದಬ್ಬಾಳಿಕೆ ಜಾಸ್ತಿನೇ ಅನ್ಬೋದು. ನೋಡಿ, ಅವು ಯಾವುದೇ ಪ್ರಾಣಿಗಳನ್ನು ಒಗ್ಗಟ್ಟಾಗಿ ಎದುರಿಸಿದರೆ ಖಂಡಿತ ಅವಕ್ಕೆ ಜಯ ಉಂಟು. ಅವಕ್ಕೆ ಕೊಂಬುಗಳಿವೆ, ಅವಕ್ಕೂ ಕೂಡ ತನ್ನದೇ ಆದಂಥ ಒಂದು ಶಕ್ತಿ ಇದೆ. ಭಯ ಅನ್ನೋದು ಮನುಷ್ಯನನ್ನು ಎಲ್ಲಿಂದ ಎಲ್ಲಿಗೆ ಒಯ್ತದ ಅಂದರೆ, ಅವಕ್ಕೆ ತಮ್ಮ ಉಳಿವಿಗೋಸ್ಕರ ಓಡ್ತವೆ ಹೊರತಾಗಿ ನಿಂತು ಹೋರಾಡಲ್ಲ ಅವು. ಸಾವು ನೋವು ಪ್ರಾಣಿ ಮನುಷ್ಯ ಸಕಲ ಜೀವರಾಶಿಗಳಿಗೂ ಉಂಟು. ಮತ್ತು ಇವೆಲ್ಲ ತಮ್ಮಷ್ಟಕ್ಕೆ ತಾವು ಬೆಳೆಸಿಕೊಂಡಿರೋ ಒಂದು ಪರಿಕ್ರಿಯೆ ಅಲ್ಲ. ಪ್ರಕೃತಿಯ ಜೊತೆಗೆ ಅವುಗಳ ಹುಟ್ಟಿನಿಂದ ಮಾತಾ ಪಿತೃ ಮತ್ತು ಪೂರ್ವಜರಿಂದ ಅವಕ್ಕೆ ಬಂದಿರೋ ಬಳವಳಿ ಅನ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಸೊಗಸಾಗಿ ಆಟ ಆಡ್ತದೆ. ನಿಮಗೂ ಇನ್ನೊಂದು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ ಎಷ್ಟೊಂದು ಸಂಖ್ಯೆಯಲ್ಲಿ ಎಷ್ಟೊಂದು ಇದ್ದಾವೆ ಅಂತ, ಎಷ್ಟೊಂದು ಸಂಖ್ಯೆಯಲ್ಲಿದ್ದಾವೆ. ನಾನು ಇವಾಗ ಸ್ವಲ್ಪ ಸೌಂಡ್ ಅಂದರೆ ಸಾಕು, ಯಾವೂ ನಿಲ್ಲಲ್ಲ ಅದರಲ್ಲಿ, ಎಲ್ಲ ಓಡಿ ಹೋಗ್ತವೆ. ಯಾಕೆ ಹೇಳಿ, ನಾನು ಜಿಂಕೆಗಳನ್ನು ಮೊಲ ಜಿಂಕೆಗಳನ್ನು ಕಾಡು ಪ್ರಾಣಿಗಳನ್ನು ಇಲ್ಲಿ ಬಿಟ್ಟರೆ ಸುಮಾರು ನಾನು ಟ್ರೆಕ್ಕಿಂಗ್ ಹೋಗಿದ್ದೀನಿ, ಸುಮಾರು ಪ್ರವಾಸ ಕೈಗೊಂಡಿದ್ದೀನಿ. ಮುನ್ನಾರ್, ಕೇರಳ, ತಮಿಳ್ನಾಡು ಎಲ್ಲ ಕಡೆಗೆ ಸುತ್ತಿದ್ದೀನಿ. ಇಷ್ಟೊಂದು ಜಿಂಕೆಗಳನ್ನು ಒಟ್ಟಾಗಿ ನೋಡಿದ್ದು ಇದೇ ಪ್ರಪ್ರಥಮ. ಮತ್ತು ಇಷ್ಟೊಂದು ಹತ್ತಿರದಿಂದ ನೋಡಿರೋದು ಇದೇ ಪ್ರಪ್ರಥಮ ಅನ್ಬೋದು. ಇಷ್ಟೊತ್ತು ಕೂತು ಅವುಗಳೆಲ್ಲ ವೀಕ್ಷಣೆ ಮಾಡಿದ್ದು ಕೂಡ ಇದೇ ಪ್ರಥಮ ಅನ್ಬೋದು. ಅಷ್ಟೊಂದು ಹೇರಳವಾಗಿ ಬಂದಿದ್ದಾವೆ.
Hello, good morning friends. Have a nice, have a nice day.